ಈ ಸದನದಲ್ಲಿ ನಿಜವಾಗಿ ವಿರೋಧ ಪಕ್ಷ ನಾಯಕ ಅಂದ್ರೆ ನಾನೇ ಇನ್ನೊಂದು ನಮ್ಮ ಹಿರಿಯ ಶಾಸಕರಿಗೆ ಅತ್ಯಂತ ಅಪಮಾನಕಾರಿಯಾಗಿ ನಮ್ಮ ಹಿಂದೆ ಕುಂಟಿಸುವಂತ ವ್ಯವಸ್ಥೆ ಇಲ್ಲಿ ಹೋದ ಸದನದಲ್ಲಿ ಸಹ ತಮಗ ವಿನಂತಿ ಮಾಡ್ಕೊತೀವಿ ನಾವು ಆರು ಸಲ ಐದು ಸಲ ಆಯ್ಕೆ ಆದಂತವರ್ಗೆ ಮುಂದೆ ಕೊಡುವಂತ ವ್ಯವಸ್ಥೆ ನಾವು ಮಾಡಬೇಕಾಗಿತ್ತು ಗಮನಕ್ಕೆ ತಗೊಂಡು ಈ ಸಲನೂ ಸಹ ನಮ್ಮ ಕೊನೆಗೆ

ತಾವು ವಿಧಾನಸಭಾ ಅಧ್ಯಕ್ಷರಾಗಿ ಒಂದು ಒಳ್ಳೆ ನಿರ್ಣಯ ತಗೋಬೇಕಂತ ಹೇಳಿ ನಾವು ಅತ್ಯಂತ ಕಳಕಳಿಯಿಂದ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಒಂದು ನಿಮಿಷ ಎಲ್ಲರೂ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಬೈ ರಾಯ್ ರೆಡ್ಡಿ ಒಂದ್ ಸೆಕೆಂಡ್ ಅದು ಕ್ಲಿಯರ್ ಮಾಡ್ತೇನೆ ನಾನು ಯತ್ನಾಲ್ ಅವ್ರೆ ಒಂದ್ ನಿಮಿಷ ಆಯ್ತು ಒಂದ್ ಸಿದ್ದಲ್ಲ ಬೇರೆ ಪ್ರಶ್ನೆ ಯತ್ನಾಲ್ ಅವ್ರೆ ನೋಡಿ ಮೊನ್ನೆ ತಾವು ಇಲ್ಲಿ ನಾವು ಸೀನಿಯರ್ ಇದ್ದೇವೆ ನಮಗೆ ಲಾಸ್ಟ್ ತಾವು ಸೀಟ್ ಕೊಟ್ಟಿದ್ರೆ ತಾವು ಮೊನ್ನೆ ಮೊನ್ನೆ ಕೂಡ ಎಲ್ಲಿ ಹೊತ್ತು ಕೂಡ ಹೇಳ್ತಾ ಇದ್ರಿ ನಮ್ಮನ್ನ ಸ್ಪಷ್ಟ ಬರ್ತೇನೆ ರಾಜ್ಯಕ್ಯದಲ್ಲಿ ಸೀನಿಯರ್ ಜೂನಿಯರ್ ಅಂತ ಇಲ್ಲ ಅಧಿಕಾರ ಇದ್ದವನೇ ಸೀನಿಯರ್ ಅಧಿಕಾರ ಇಲ್ಲದವನು ಜೂನಿಯರ್ ನಾವಿನ್ನ ಹೇಳ್ದು ಕೇಳಿ ಒಂದು ಸೆಕೆಂಡ್ ನಾನು ಒಂದು ಹೇಳ್ದು ಕೇಳಿ ಇಲ್ಲಿ ಆಯ್ತು ಒಂದು ಹೇಳ್ದು ಕೇಳಿ ನಾವು ಇಲ್ಲಿ ಸೀಟ್ ಕೊಡುವಾಗ ಸೀನಿಯಾರಿಟಿ ನೋಡಿ ಕೊಡೋದಲ್ಲ ಯಾರಿಗೆ ಜಾಸ್ತಿ ಸಂಖ್ಯೆ ನಂಬರ್ ಇದ್ರೆ ಅವರಿಗೆ ಈ ಸೈಡ್ ಕೊಡುವಂಥದ್ದು ಕಡಿಮೆ ಸಂಖ್ಯೆ ನಂಬರ್ ಇದ್ದರೆ ಈ ಕಡೆ ನಾವು ಕೊಡುವಂಥದ್ದು ಅದಕ್ಕಿಂತ ಕಡಿಮೆ ಇದ್ದರೆ ಆ ಕಡೆ ಬಂದು ಸೇರ್ತಾರೆ ನೀವು ಇಲ್ಲಿದ್ದಾಗ ನಿಮಗೆ ಫ್ರಂಟ್ ಸೀಟಲ್ಲೇ ಕೊಟ್ಟಿದ್ದೆವು ನಿಮ್ಗೆ ಬೇಕಾದಾಗ ಇಲ್ಲಿ ಬರುವುದು ಬೇಡದಾಗ ಅಲ್ಲಿ ನೀವು ಬಿಟ್ಟು ಹೋದ್ರೆ ನಾವೆಂತ ಮಾಡ್ಲಿಕ್ಕೆ ಆಗ್ತದೆ ಈ ಕಡೆ ಬಂದ್ರೆ ಇಲ್ಲಿ ಫ್ರಂಟ್ ಅಲ್ಲಿ ಬರ್ತದೆ ನೀವು ಇಲ್ಲಿ ಬಂದ್ರೆ ಫ್ರಂಟ್ ಅಲ್ಲಿ ಬರ್ತದೆ ಅಧ್ಯಕ್ಷರೇ ನಾವು ಬೇಕಂದಾಗ ಬರೋದು ಬಿಡೋದಲ್ಲ ನಾವೇ ನಿಜವಾದಂತ ನಿಷ್ಠಾವಂತ ಕಾರ್ಯಕರ್ತೇನೆ ಈ ಸದನದಲ್ಲಿ ನಿಜವಾಗಿ ವಿರೋಧ ಪಕ್ಷ ನಾಯಕ ಅಂದ್ರೆ ನಾನೇ ಆಯ್ತು ಅಡ್ಜಸ್ಟ್ಮೆಂಟ್ ಕೇಳಕ್ಕೆ ಅಲ್ಲ ನಾ ಯಾರು ನೋಡೋ ಹೊಂದಾಣಿಕೆ ಮಾಡ್ಕೊಂಡಿಲ್ಲ ನಾ ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗಿಲ್ಲ ಯಾವ ಮಂತ್ರಿಗಳ ಬಳಿ ದಯಾಪರಾಗಿ ಕೇಳ್ಕೊಂಡಿಲ್ಲ ವಿರೋಧ ಪಕ್ಷದ ನಾಯಕರು ಬೇಕಾದ್ರೆ ಡೆಪ್ಯೂಟಿ ಸ್ಪೀಕರ್ ಪಕ್ಕ ನೀವು ಅಂತ ಕುರ್ಚಿ ನನಗೆ ಅಲಾಟ್ಮೆಂಟ್ ಮಾಡ್ಬೇಕಂತ ವಿನಂತಿ ಮಾಡ್ಬೋದು